ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಭಾನುವಾರದ ವಿಡಿಯೋ. ನಾನಿವತ್ತು ಬುಧವಾರ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ನನಗೆ ಸ್ವಲ್ಪ ಟೈಮ್ ಇರಲಿಲ್ಲ, ಸೊ ಹಂಗಾಗಿ ನಾನು ಭಾನುವಾರನೇ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಆ ವಿಡಿಯೋನ ಇವತ್ತು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ ಬುಧವಾರ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಇನ್ನೂ ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೋ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಫಂಕ್ಷನ್ಗೆ ಅಂತ ರೆಡಿಯಾಗಿದ್ದೆ ಭಾನುವಾರ. ಆದರೆ ಬೆಳಗ್ಗೆ ಐದು ಗಂಟೆಯಿಂದನೇ ಮಳೆ ಸ್ಟಾರ್ಟ್ ಆಗೋಯಿತು. ಅದಕ್ಕೆ ಅವ್ವ ಹೇಳ್ತಾಯಿತ್ತು, ಇಷ್ಟು ಮಳೇಲಿ ಹೆಂಗೆ ಹೋಗ್ತೀಯಾ, ಬೇಡ ಬಿಡು ಅಂತ ಹೇಳ್ತಾಯಿತ್ತು ಅವ್ವ. ಆದರೆ ಏನು ಮಾಡೋದು, ತುಂಬಾ ಫ್ಯಾಮಿಲಿ ಫ್ರೆಂಡ್ಸ್ ಆಗಿರೋದ್ರಿಂದ ಬಿಡೋಕ್ಕಾಗ್ತಿರ್ಲಿಲ್ಲ. ಬಟ್ ಅದಕ್ಕೇ ಇಲ್ಲ ನಾನು ಹೋಗ್ತೀನಿ, ನಮ್ಮವ್ವ ಅಂದ್ಕೊಂಡಿರೋದೇನು ಊರಿಂದ ಎಲ್ಲೋ ಬೇರೆ ಕಡೆ ಹೋಗ್ಬಿಡ್ತೀನಿ ಅಂತ, ದೂರ ಹೋಗ್ತಾಯಿದ್ದೀನಿ ಅಂತ ಅಂದ್ಕೊಂಡೈತೆ ಅವ್ವ. ಇಲ್ಲೇ ಬೆಂಗಳೂರಲ್ಲೇ ಅಂತ ಗೊತ್ತಿರಲಿಲ್ಲ ಅವ್ವಂಗೆ. ಇಲ್ಲೇ ಬೆಂಗಳೂರಲ್ಲಿ ಗಿರಿನಗರದಲ್ಲಿ ಇದ್ದಿದ್ದು ಫಂಕ್ಷನ್ನು. ಸೊ ಅಲ್ಲಿಗೆ ಹೋಗಬೇಕಾಗಿತ್ತು ನಾನು. ಅದಕ್ಕೆ ಅವ್ವ ಎಲ್ಲೋ ಬೇರೆ ಕಡೆ ಊರಿಗೆ ಹೋಗ್ಬಿಡ್ತಾಳೆ ಅಂತ ಬೇಡ ಅಂತ ಹೇಳ್ತಾ ಇತ್ತು. ಆಮೇಲೆ ಇಲ್ಲೇ ಇಲ್ಲೇ ಇರೋದು ಬರ್ತೀನಿ ಅಂತ ಹೇಳ್ಬಿಟ್ಟು, ಅವ್ವ ಎಂದೂ ಬಿಟ್ಟು ಹೋಗಿಲ್ವಲ್ಲ ಒಬ್ಬರನ್ನೇ, ಅದಕ್ಕೆ ಅವ್ರಿಗೆ ಒಬ್ಬರೇ ಇರೋದಕ್ಕೆ ಭಯ, ಅದಕ್ಕೆ ಬೇಡ ಬೇಡ ಅಂತ ಹೇಳ್ತಾ ಇತ್ತು ಅವ್ವ. ಆಮೇಲೆ ನಮ್ಮ ಯಜಮಾನ್ರ ಹತ್ರ ಮಾತಾಡ್ಬಿಟ್ಟು, ಯಾಕೆಂದರೆ ನಮ್ಮ ಯಜಮಾನ್ರು ಭಾನುವಾರ ಒಂದು ಗಂಟೆವರೆಗೂ ಕೆಲಸ ಇತ್ತು, ಹಾಗಾಗಿ ನಮ್ಮ ಯಜಮಾನ್ರೂ ಕೆಲ್ಸಕ್ಕೆ ಹೋದರು. ಅದಕ್ಕೆ ಅವರು ನಾನು ಒಂದು ಗಂಟೆಗೆ ಬಂದು ನೋಡ್ಕೊತೀನಿ, ಮನೆಗೆ ಬಂದುಬಿಡ್ತೀನಿ ಒಂದು ಗಂಟೆಗೆ, ನೀನು ಹೋಗಿರು ಫಂಕ್ಷನ್ಗೆ ಅಂತ ಅವ್ರು ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋದರು. ಆಮೇಲೆ ನನ್ನ ಮಗನೂ ಯಾವಾಗಲೂ ಮನೆಗಿರೋನು. ಆದರೆ ಅವನದು ಕಾಲೇಜಲ್ಲೇನೋ ಇವತ್ತು ಫಂಕ್ಷನ್ ಇತ್ತಂತೆ, ಅವ್ರದ್ದು ಏನೋ ಆ್ಯಕ್ಟಿವಿಟಿ ಏನೋ ಇತ್ತಂತೆ. ಸೊ ಹಂಗಾಗಿ ಅವನು ಅಲ್ಲಿಗೆ ಹೋದ ಕಾಲೇಜ್ಗೆ. ಹಾಗಾಗಿ ಅವ್ವ ಎಲ್ಲರೂ ಹೋಗಿದ್ದಾರೆ, ನಾನು ಒಬ್ಬಳೇ ಇರಬೇಕು ಅಂತ ಹೇಳ್ತಾ ಇತ್ತು. ಅದಕ್ಕೆ ಏನೋ ಸ್ವಲ್ಪ ಹೇಳ್ಬಿಟ್ಟು ಬಿಟ್ಬಿಟ್ಟು ನಾನು ಬಂದೆ ಫಂಕ್ಷನ್ಗೆ. ಇಲ್ಲ ಒಂದು ಗಂಟೆವರೆಗೂ ಬರ್ತಾರೆ ಆಮೇಲೆ ಅವರು, ನೀನೇನು ಭಯ ಬೀಳಬೇಡ ಅಂತಂದು ಹೇಳ್ಬಿಟ್ಟು ಅವ್ವಂಗೆ ಬಂದೆ ನಾನು. ಸೊ ನೋಡಿ, ಕಾವೇರಕ್ಕ ನಾನು ಇಬ್ಬರೂ ಫಂಕ್ಷನಲ್ಲಿ ಒಂದು ಫೋಟೋ ಇಟ್ಕೊಂಡ್ವಿ. ಹೋದೆ ನಾನು ಸ್ವಲ್ಪ ಬೇಗನೆ ಫಂಕ್ಷನ್ಗೆ. ಹೋಗಿ ಇನ್ನು ಸ್ಟಾರ್ಟ್ ಮಾಡ್ತಾಯಿದ್ರು ಫಂಕ್ಷನು. ಹೋಗಿ ಎಲ್ಲ ಫಂಕ್ಷನೆಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ. ನಾನು ಮಳೆ ಇದ್ದಿದ್ದರಿಂದ ಸ್ವಲ್ಪ ಲೇಟಾಯಿತು ಅಷ್ಟೇ. ಆಮೇಲೆ ಮಳೆ ಬಿಟ್ಟ ಮೇಲೆ ಸ್ವಲ್ಪ ಎಲ್ಲ ಫಂಕ್ಷನೆಲ್ಲ ಚೆನ್ನಾಗಾಯಿತು. ಸೊ ನಾನು ಫಂಕ್ಷನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಲೇಟಾಯಿತು ಬರೋದಕ್ಕೆ. ಅದಕ್ಕೆ ಕಾವೇರಕ್ಕ ಬಸ್ಸಲ್ಲೆಲ್ಲ ಹೋಗಬೇಡ, ಲೇಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವರೇ ಆಟೋ ಎಲ್ಲ ಬುಕ್ ಮಾಡಿ ಕಳಿಸಿದ್ರು ನನಗೆ. ಊಟನೂ ಅಷ್ಟೇ, ಹೋಗಿ ಲೇಟಾಗುತ್ತಲ್ಲ ಅಡುಗೆ ಮಾಡೋ ಅಷ್ಟರಲ್ಲಿ, ಇಲ್ಲಿಂದನೇ ತೊಗೊಂಡೋಗು, ನಿಮ್ಮಮ್ಮ ಅವರು ಇದನ್ನೇ ಊಟ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಂದನೇ ನನಗೆ ಊಟ ಎಲ್ಲ ಕೊಟ್ಟು ಕಳಿಸಿದ್ರು ಮನೆಗೆ. ಹಾಗಾಗಿ ನಾನೇನು ಮನೆಗೆ ಬಂದು ಅಡುಗೆ ಮಾಡಲಿಲ್ಲ. ಮನೆಗೆ ಬರೋ ಅಷ್ಟರಲ್ಲಿ ಆಗಲೇ ಏಳುವರೆ ಮೇಲಾಗೋಗಿತ್ತು.
ಹಾಗಾಗಿ ಬಂದೇನು ಅಡುಗೆ ಮಾಡಲಿಲ್ಲ. ನನ್ನ ಮಗನೂ ಬೆಳಗ್ಗೆ ಹೋದವನು ಸಾಯಂಕಾಲ ಬಂದಿದ್ದಾನೆ. ನಮ್ಮ ಯಜಮಾನ್ರೆಲ್ಲ ಒಂದು ಗಂಟೆಗೆ ಬಂದ್ರಂತೆ. ಯಾಕೆಂದರೆ ಅವ್ವನ್ನೊಂದೇ ಬಿಟ್ಟು ಹೋಗಿದ್ವಲ್ಲ, ನಮಗೂ ಸ್ವಲ್ಪ ಭಯ. ಊರಲ್ಲಾದರೆ ಇದ್ಬಿಡ್ತಾರೆ ಒಬ್ಬರೇ, ಬಟ್ ಇಲ್ಲಿ ಆ ಥರ ಆಗಲ್ವಲ್ಲ, ಹಾಗಾಗಿ ಸ್ವಲ್ಪ ಭಯ ಇತ್ತು. ಆಮೇಲೆ ನಾನು ಆಟೋ ಮಾಡಿ ಕಳಿಸಿದ್ರು ನನಗೆ. ಸ್ವಲ್ಪ ಬೇಗನೆ ಬಂದೆ ಮನೆಗೆ ಆಟೋಲ್ಲಿ ಬಂದಿದ್ದರಿಂದ. ಆಮೇಲೆ ಅಡುಗೆ ಏನೂ ಮಾಡಲಿಲ್ಲ, ಅವ್ರು ಕೊಟ್ಟಿದ್ರಲ್ಲ ಊಟ ಅದನ್ನೇ ಅವ್ವಂಗೆಲ್ಲ ಹಾಕ್ಕೊಟ್ಟೆ. ಫಸ್ಟ್ ಟೈಮ್ ನಮ್ಮವ್ವ ಬಿರಿಯಾನಿ ತಿಂತಾ ಇರೋದು, ಚೆನ್ನಾಗೈತೆ ಅಂತ ಹೇಳ್ತಾ ಇತ್ತು ನಮ್ಮವ್ವನೂ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. Thank you.